ಸೊ ಇವಾಗ ಅವಳ ಕೈಯಲ್ಲಿದೆ ಮೊಬೈಲ್, ಇನ್ನೂ ತೊಂದರೆ ಇಲ್ಲ. ಬಂದರು ನಮ್ಮ ಭಾವ.
ಸೊ ನನ್ನ ಇರೋ
ಹೀರೋ ಅಲ್ಲ ಮಾರೆ, ಪಾಪದವನು. ನನ್ನ ಹುಡುಗಿ ತುಂಬಾ ಚೋರ, ಎಂತ ಮಾಡುದು?
ಆಗ್ಲಿಕ್ಕೆ ಕಾರಣನೇ ಹುಡುಗಿ. ಇನ್ನು ಇನ್ನ ಹುಡುಗಿ ಅಂತಲ್ಲ ಮರ, ಎಲ್ರದ್ದು ಬರ್ಸ ಬೇಬಿ ಬಂದ ಹಳೆ ಬೇಬಿ ಮರ್ತೋದ್ರ
ವಿಡಿಯೋ ಕಟ್ಟಾಗಿ ಅಣ್ಣ ಇದು
ಜೊತೆ ಬರ್ತಾ ಇದ್ರಪ್ಪ. ಆ ಕಡೆ ನೋಡಿ ನೋಡಿ ಇದೆ, ಹೆಂಗ್ ರ್ಯಾಶ್ ಆಗಿ ಓಡಿಸ್ತಾ ಇದ್ದಾನೆ ಈ.
Hi everyone, welcome welcome back to our channel. ಇವತ್ತು ಬೆಳಗಿನ ಜಾವ ನಾವೀಗ ಹೊರಟಿದ್ದೇವೆ ಏರ್ಪೋರ್ಟ್ಗೆ. ಯಾರು ಬರ್ತಾ ಇದ್ದಾರೆ? ಮದುಮಗ ಬರ್ತಾ ಇದ್ದಾರೆ, ಅಂದರೆ ನನ್ನ ಅಣ್ಣ ಬರ್ತಾ ಇದ್ದಾನೆ ಬ್ಯಾರಿನಿಂದ. ಸೊ ಆರೂವರೆ, ಸೊ ಅವ್ನು ರೀಚ್ ಆಗುವಾಗ ಏಳು ಮುಕ್ಕಾಲು ಆಗುತ್ತೆ. ಸೊ ಬೇಗನೆ ಹೊರಟಿದ್ದೇವೆ. ಯಾಕೆ ಬೇಗ ಹೊರಟಿದ್ದೇವೆ ಅಂತ ಸ್ವಲ್ಪ ಹೊತ್ತಲ್ಲೇ ನಿಮಗೆ ಗೊತ್ತಾಗುತ್ತೆ. ಈಗ ನಮ್ಮ ಮನೆ ದಾರಿಯಿಂದ ಹೈವೇ ರೀಚ್ ಆಗ್ತಾ ಇದ್ದೇವೆ. ನಾವು ಏರ್ಪೋರ್ಟ್ ಹೋಗೋ ಬದಲು ಇವರ ಮನೆಗೆ ಬಂದಿದ್ದೇವೆ. ನೋಡಿ, ಹಸ್ಬೆಂಡ್ ಕೂಡ ಇಳ್ತಾ ಇದ್ದಾರೆ. ಯಾಕೆ ಅಂತ ಹೇಳ್ತೇನೆ. ನೋಡಿ, ಪೈಪೆಲ್ಲ ತಗೊಂಡು ಹೋಗ್ತಾ ಇದ್ದಾರೆ. ಯಾಕೆಂದರೆ ನಮ್ಮನೆ ಟೆರೆಸ್ ತುಂಬಾ ಗಲೀಜಾಗಿತ್ತು, ಅದಕ್ಕೋಸ್ಕರ ಟೆರೆಸ್ ಕ್ಲೀನಿಂಗ್ ಅಂತ ಮಷಿನ್ ತಗೊಂಡು ಬಂದಿದ್ರು ರೆಂಟಿಗೆ, ಇವನ ಮನೆಯಿಂದಾನೆ. ಸೊ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಬೆಳಿಗ್ಗೆ ಬೇಗ ಬಂದಿದ್ದೇವಲ್ಲ, ಅದಕ್ಕೋಸ್ಕರ ಎದ್ದೇಳಿಲ್ಲ ಅಂತ ಅನಿಸುತ್ತೆ. ನೋಡಿ, ಅಲ್ಲಿಟ್ಟಿದ್ದಾರೆ ಮಷೀನ್ ಎಲ್ಲ. ತುಂಬ ವೆಯ್ಟ್ ಇದೆ ಅದು, ನೋಡ್ಬೋದು, ತುಂಬ ಹೆವಿ ಇದೆ. ಬಟ್ ವರ್ತ್ ಆಯಿತಾ. ನೀವೇನಾದರೂ ಟೆರೆಸ್ ಕ್ಲೀನಿಂಗ್ ಆ ಥರ ಎಲ್ಲ ಏನಾದರೂ ಇದ್ದರೆ ಈ ರೀತಿ ರೆಂಟಿಗೆಲ್ಲ ನೀವು ತಗೊಂಡು ಹೋಗ್ಬೋದು. ಸೊ ಒಬ್ರು ಅಜ್ಜಿ ಬಂದಿದ್ದಾರೆ. ಓಕೆ, ಪರ್ ಡೇಗೆ ಇಷ್ಟು ಅಂತ ಇರುತ್ತೆ. ಸೊ ಅದನ್ನು ಕೊಟ್ಟು ತಗೊಳ್ಳೋದು. ನಾವು ನನ್ನ ಹಸ್ಬೆಂಡ್ ಟೂ ಡೇಸ್ ಬಿಫೋರ್ ತಗೊಂಡು ಬಂದಿದ್ದರು. ಆ್ಯಕ್ಚುಲಿ ಇನ್ನೂ ಕೂಡ ಕೆಲಸ ಇತ್ತು, ಬಟ್ ಕೆಲವೊಂದು ಪ್ಲ್ಯಾನ್ಸ್ ಆಚೆ ಈಚೆ ಇದ್ದ ಕಾರಣ ತುಂಬ ದಿನ ಇಡಲಿಕ್ಕಾಗಲ್ಲ. ಯಾಕಂದರೆ ರೆಂಟಿಗಲ್ವಾ, ಪರ್ ಡೇ ಅದು ಲೆಕ್ಕ ಇರುತ್ತೆ, ಅದಕ್ಕೋಸ್ಕರ. ಸೊ ಆ್ಯಕ್ಚುಲಿ ನಾಳೆ ಅಥವಾ ನಾಳ್ದು ಆ ಥರ ಕೊಡಲಿಕ್ಕಿತ್ತು, ಬಟ್ ಇವತ್ತು ಕೊಡಲೇಬೇಕಾದ ಪರಿಸ್ಥಿತಿ ಬಂದಿದೆ, ಅದಕ್ಕೋಸ್ಕರ ಕೊಡ್ತಾ ಇದ್ದೇವೆ. ಸೊ ಮತ್ತು ಇನ್ನು ಕೂಡ ಫುಲ್ ಟೆರೆಸ್ ಕ್ಲೀನ್ ಆಗಲಿಲ್ಲ, ಸೊ ಇನ್ನು ಕೂಡ ತಗೊಂಡು ಹೋಗಬೇಕು. ಅವರು ಕೂಡ ಬಂದಿದ್ದಾರೆ. ಸೊ ಯಾ, ಹಣ ಎಲ್ಲ ಕೊಟ್ಟರು, ಬಂದರು. ಈಗ ಇನ್ನು ಎಲ್ಲಿ ಕೂಡ ಸ್ಟಾಪ್ ಇಲ್ಲ, ಸೀದಾ ಏರ್ಪೋರ್ಟಿಗೆ ಹೋಗೋದು. ಇನ್ನು ಇನ್ನೂ ಕೂಡ ಸ್ಟಾಪ್ ಮಾಡ್ತಾ ನಿಂತ್ಕೊಂಡ್ರೆ ಲೇಟ್ ಆಗುತ್ತೆ. ಸೊ ಯಾ, ಸೀದಾ ಏರ್ಪೋರ್ಟಿಗೆ ಆಯಿತು. ಈಗ ಹೊರಟ್ವಿ. ಇನ್ನು ಸೀದಾ ನಮ್ಮ ಜೊತೆ ನೀವು ಕೂಡ ಬನ್ನಿ ಏರ್ಪೋರ್ಟ್ಗೆ. ಈಗ ರೋಡೆಲ್ಲ ನೋಡುವಾಗ ತುಂಬ ಖುಷಿ ಆಗತ್ತೆ. ಗುಂಡಿ ಗುಂಡಿ ರೋಡಲ್ಲಿ ಹೋಗಿ ಈ ರೋಡ ನೋಡುವಾಗ ತುಂಬ ಖುಷಿ ಆಗುತ್ತೆ. ಎಷ್ಟು ದಿನ ಅಂತ ಗೊತ್ತಿಲ್ಲ, ಸದ್ಯಕ್ಕೆ ಈಗ ಇದ್ದದ್ರಲ್ಲಿ ಖುಷಿ ಪಡೋದು. ಸೊ ಹೊಸದಾಗಿ ರೀಸೆಂಟಾಗಿ, ತುಂಬ ರೀಸೆಂಟಾಗಿ ಸ್ಟಾರ್ಟ್ ಆದದ್ದು ಕೆ ಎಫ್ ಸಿ ಇಲ್ಲಿ. ಸೊ ಇಲ್ಲೇ ಇದೆ ನೋಡಿ, ನೋಡಿ ಕಾಣಿಸ್ತಾ ಇದೆ ನೋಡಿ, ಇಲ್ಲೇ ರೈಟ್ ಸೈಡ್ ಬಿಲ್ಡಿಂಗ್ ಅಲ್ಲಿ ಇದೆ ಕೆ ಎಫ್ ಸಿ. ಆಳ್ವಾಸ್ನ ಹತ್ರದಲ್ಲೇ ಇದೆ. ಯಾವಾಗಲೂ ನಾವು ಮಂಗಳೂರು ಅಥವಾ ಉಡುಪಿ ಹೋಗಿ ಕೆ ಎಫ್ ಸಿ ತಿನ್ಲಿಕ್ಕಂತ ಹೋಗ್ತಾ ಇದ್ವಿ. ಅಂದರೆ ಅದಕ್ಕೆ ಅಂತ ಹೋಗ್ತಾ ಇದ್ದದಲ್ಲ, ಬಟ್ ಕೆ ಎಫ್ ಸಿ ತಿನ್ಲಿಕ್ಕೆ ಆಸೆ ಆಗ್ತಾ ಇತ್ತು. ಬಟ್ ಇವಾಗ ಆನ್ the way ಈಗ ಮೂಡುಬಿದ್ರೆಯಲ್ಲಿ ಆಗಿದೆ ಅಂತ ತುಂಬ ಖುಷಿ ಆಗುತ್ತೆ. ಅದು ದೂರ ಹೋಗಿ ತಿನ್ಬೇಕಂತ ಇಲ್ಲ ಅಂತ, ಮನಸ್ಸಾದಾಗ ಬಂದು ತಿನ್ಬೋದಂತ. ಇಲ್ಲಿ ರೋಡೇ ಆಗಲಿಲ್ಲ, ಅದಕ್ಕಿಂತ ಮುಂಚೆ ಟೋಲ್ ಇದೆಲ್ಲ ಲೇನ್ ಎಲ್ಲ ಹಾಕಿ ಆಗಿದೆ. ರೋಡ್ ನೋಡಿ, ರೋಡ್ ಎಲ್ಲದಕ್ಕೂ ಮೊದಲು ಅದು ಬೇಕು ಅವರಿಗೆ.
ಕೈಕಂಬ ನೋಡ್ಬೋದು, ಹೇಗಿತ್ತು ಕೈಕಂಬ, ಹೇಗಾಯ್ತು ಕೈಕಂಬ ಅಂತ. ಒಂದು ಟೈಮಲ್ಲಿ ಕೈಕಂಬ ಫುಲ್ಲು ಟ್ರಾಫಿಕ್ ಇತ್ತು. ಇನ್ನೊಂದು ಕೆಲವೇ ವರ್ಷಗಳಲ್ಲಿ Kaikamba is a fly over area ಆಗುತ್ತೆ.
ಎಸ್, ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಏರ್ಪೋರ್ಟ್ ರೀಚ್ ಆಗ್ತೇವೆ. ನೋಡಿ, ಇಲ್ಲಿಂದಾನೇ ಏರ್ಪೋರ್ಟ್ ಕಾಣ್ತಾ ಇದೆ. ಈಗ ಆದರೆ ನಾವಲ್ಲಿ ರೀಚ್ ಆಗಬೇಕಾದ್ರೆ ಇನ್ನೂ ಕೂಡ ಅರ್ಧ ಒಂದು ಮುಕ್ಕಾಲು ಗಂಟೆ ಬೇಕು. ಈ ಚೈನಾದವರು ಜಪಾನ್ನವರಾಗಿದ್ದರೆ ಇಷ್ಟೊತ್ತಿಗೆ ಇಲ್ಲಿಂದ ಫ್ಲೈ ಓವರ್ ಮಾಡಿ ಒಂದು ಟೆನ್ ಮಿನಿಟ್ಸಲ್ಲಿ ರೀಚ್ ಆಗುವಾಗೆ ಮಾಡ್ತಾ ಇದ್ರು.
ಯಾರು ಫ್ಲೈಟ್ ಇಲ್ಲ ಪ್ರಯೋಜನ ಇಜ್ಜಿ ಮಾರ್ರೆ.
ಹಾಂ,
ಸೊ ರೀಚ್ ಆಗಿದ್ದಾರೆ,
ಏನೇನ ಬನ್ನಿ, ಏನ ಬನ್ನಿ
ರೀಚ್ ಆಗಿದ್ದಾರೆ. ಜಸ್ಟ್ ಲ್ಯಾಂಡ್ ಆದರು. ನಾವು ಕೂಡ ಹತ್ರನೇ ಇದ್ದೇವೆ ಇದ್ದೇವೆ.
ಮಲ್ಪುಲೆ ಬ್ರೋ.
ಜಸ್ಟ್ ಇವಾಗಷ್ಟೇ ಫ್ಲೈಟ್ ಲ್ಯಾಂಡ್ ಆಯಿತು. ಕಾಲ್ ಬಂತು, ಬರ್ತಿ ಏಳು ಮುಕ್ಕಾಲು, ಅಂದರೆ ಏಳು ಮುಕ್ಕಾಲು. ಒಂಚೂರು ಕೂಡ ಒಂದು ನಿಮಿಷ ಕೂಡ ಡಿಲೇ ಆಗಿಲ್ಲ. ಸೊ ಕಾಲ್ ಬಂತು, ರೀಚ್ ಆದ ಲ್ಯಾಂಡ್ ಆಯಿತು ಅಂತ.
ಲ್ಯಾಂಡ್ ಆಯ್ತು.
ಸೊ ಯಾ, ನಾವು ಕೂಡ ಹತ್ತಿರದಲ್ಲೇ ಇದ್ದೇವೆ. ಇನ್ನು ಲಗೇಜ್ ಅದು ಇದು ಚೆಕ್ ಇನ್ ಎಲ್ಲ ಆಗುವಾಗ ಸರಿ ಆಗುತ್ತೆ.
ಗಾಡಿ ಇದೆಯಲ್ಲ, ಆ ನಂಬರ್ ನಾನು ಹೇಳ್ತೇನೆ, ನೋಟ್ ಮಾಡ್ಕೊಳ್ಳಿ. ಆಗ್ತಾ ಇಲ್ಲ ಝೂಮ್ ಕರೆಲ್ಲ. ಈ ಕಾಲೇಜಿನ K zero one A K eight four two seven. So ನೋಡಿ, ವಿಡಿಯೋದಲ್ಲಿದೆ ಹೆಂಗೆ ರ್ಯಾಶಾಗಿ ಓಡಿಸ್ತಾ ಇದ್ದಾನೆ ಈ ಗಾಡಿ ಡ್ರೈವರು. ಸೊ ಇವತ್ತಿನ ಡೇಟಲ್ಲಿ ಈ ಗಾಡಿ ಈ ಹೊತ್ತಲ್ಲಿ ಡ್ರೈವರ್ ಯಾರಿದ್ರು ಅಂತ ಹೇಳ್ಬಿಟ್ಟು ಅವರ ಮೇಲೆ ಆ್ಯಕ್ಷನ್ ತಗೊಳ್ಬೇಕು. ಫುಲ್ಲು ರ್ಯಾಶ್ ಆಗಿ ಒಟ್ಟಾರೆ ಓಡಿಸ್ತಾ ಇದ್ದಾನೆ ಅವನು.
ಹೌದು, ಕಾಲೇಜ್ ಬಸ್ ಥರ ಇಲ್ಲ ಇದು, ಸಿಟಿ ಬಸ್ ಥರ ಹೋಗ್ತಾ ಇದ್ದಾನೆ. ಸಿಟಿ ಬಸ್ ಕೂಡ ಆ್ಯಕ್ಚುಲಿ ಆ ಥರ ಹೋಗಬಾರ್ದು, ಅದೇ ಆ ಥರ ಹೋಗಬಾರ್ದು.
ಅಲ್ಲ, ಸಿಟಿ ಬಸ್ ಕೂಡ ಇಲ್ಲ, ಅಲ್ಲಿ ಒಂದು ಕಡೆ ಸ್ವಲ್ಪ ಆಕ್ಸಿಡೆಂಟ್ ಆಗ್ಲಿಕ್ಕೆ ನಾನ್ಸೆನ್ಸ್ ರೀತಿ ಓಡಿಸ್ತಾನೆ ಅವನು.
ತುಂಬ ರ್ಯಾಶ್, ತುಂಬ ರ್ಯಾಶ್, ಒಟ್ಟಾರೆ ಹೋಗ್ತಾ ಇದ್ದಾನೆ. ಏನು ಲೇಟ್ ಆಯಿತಾ ಎಂತ ಗೊತ್ತಿಲ್ಲ. ಎದ್ದೇಳಿಕ್ಕೆ ಬೇಗ ಎದ್ದೇಳಿಕ್ಕೆ ಆಗಲ್ವಾ?
ಅಲ್ಲ, ಲೇಟ್ ಆದರೂ ಕೂಡ ಏನಿದ್ರು ಕೂಡ ನಾನ್ಸೆನ್ಸ್ ಡ್ರೈವಿಂಗ್ ರೋಡಲ್ಲಿ ಮಾಡಬಾರ್ದು.
ಹೌದು,
ಅವನ ಮನೆಯನ್ನು ಮನೆಯವರನ್ನು ಇಟ್ಕೊಂಡು ಹಾಗೆ ಹೋಗ್ತಾನೆ ಅವನು. ಕಾಲೇಜ್ ಬಸ್ ಅಂತ ಹೇಳಿದ ಕೂಡಲೇ ಸ್ವಲ್ಪ ಅದಕ್ಕೆ ಒಂದು ಇದಿಲ್ವಾ? ಆ ಕಾಲೇಜಿನ ಆ ಮೈನ್ ಯಾರು ಇರ್ತಾರೋ ಅವರು ಹಂಡ್ರೆಡ್ ಪರ್ಸೆಂಟ್ ಆ್ಯಕ್ಷನ್ ತಗೊಳ್ಬೇಕು.
ಆ ಕಾಲೇಜ್ನ ಎಂತ ನಾನು,
ನಮ್ಮ ಹತ್ರ ಅನ್ಫಾರ್ಚುನೇಟ್ಲಿ ನಮ್ಮ ಹತ್ರ ಯಾವುದೋ ಒಂದು ಡ್ಯಾಶ್ ಕ್ಯಾಮರಾ ಇಲ್ಲ. ನನ್ನ ಹತ್ರ ನಾನು ಕಾರಲ್ಲಿ ಬಂದಿದ್ದರೆ ಡ್ಯಾಶ್ ಕ್ಯಾಮರಾ ಇತ್ತು, ನಾನು ಅದನ್ನು ಕೂಡ ಹಾಕ್ತಾ ಇದ್ದೆ. ನಾನ್ಸೆನ್ಸ್ ರೀತಿ ಡ್ರೈವಿಂಗ್ ಮಾಡ್ತಾ ಇದ್ದಾನೆ. ಮುಂದ್ಗಡೆ ಓವರ್ಟೇಕ್ ಆಗೋದು, K S R T C bus ಇತ್ತು, ಅದನ್ನು ಓವರ್ಟೇಕ್ ಮಾಡೋ ಸ್ಟೈಲ್ ನೋಡಬೇಕಿತ್ತು ಅವನು.
ಹೌದು, ಆಗ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ ನನಗೆ. ತುಂಬಾ ರ್ಯಾಶ್, ತುಂಬಾ ರ್ಯಾಶ್.
ನಾವಂದರೆ ಅವರು ಇವ್ ಬ್ರದರ್ ಬಂದರು, ಹಂಗೆ ಕಾಲ್ ಮಾಡ್ತಾ ಇದ್ರು, ಕಾಲಲ್ಲಿ ಮಾತಾಡ್ತಾ ಇದ್ರು, ಅದಕ್ಕೋಸ್ಕರ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. But very rash. In case ಒಂದು ವೇಳೆ ಈ ವಿಡಿಯೋ ರೀಚ್ ಆದರೆ ರೀಚ್ ಮಾಡಲೇಬೇಕು ಅವನಿಗೆ. ಯಾರು ಡ್ರೈವರ್ ಇದ್ದಾನಲ್ಲ ಅವನಿಗೆ, ನಾನ್ಸೆನ್ಸ್ ಡ್ರೈವಿಂಗ್ ಅವನು.
ಆ ಬಸ್ನಲ್ಲಿದ್ದವರಿಗೂ ಸೇಫ್ ಇಲ್ಲ, ಹೊರಗಡೆ ಇದ್ದವರಿಗೂ ಸೇಫ್ ಇಲ್ಲ. ಆ ಥರ ಮಾಡ್ತಾ ಇದ್ದ ಒಟ್ಟಾರೆ ಡ್ರೈವಿಂಗ್.
ಉಮಾನಾಥ್ ಕೋಟ್ಯಾನ್,
ನೋಡಿ, ಒಬ್ಬ ಪೊಲಿಟಿಷಿಯನ್ ಹೋಗ್ತಾ ಇದ್ದಾರೆ. ಯಾರು? Umanath Kotian,
Umanath Kotian, Moodbidri M L A.
Moodbidri M L A. ನೋಡು ಅವರಿಗೆಲ್ಲ ಯಾವ ರೀತಿ ಇರುತ್ತೆ ಅಂತ. ಏನು ನೋ ಎಂಟ್ರಿಯಲ್ಲಿ ಹೋಗ್ತಾರಾ? ಇಲ್ಲ, ಬಂದರು ಬಂದರು, ನಮ್ಮ ಜೊತೆ ಏನೇ ಬರ್ತಾ ಇದ್ದಾರೆ. ನೋಡಿ ನೋಡಿ, ಅವರಿಗಿಲ್ವಾ ಅಂತ.
ಆ್ಯಕ್ಚುಲಿ ಇಲ್ಲಿ ಏನು ಗೊತ್ತಾ ನನಗೆ ಒಂದು ನೋಡಿ, ಇಲ್ಲಿ ಲೇನ್ ಖಾಲಿ ಇದೆ ಈ ಕಡೆ ರೈಟಲ್ಲಿ. ಇದು ಟ್ಯಾಕ್ಸಿ ಅಂತೆ, ಇದು ಕಾರ್ ಅಂತೆ. ಆ್ಯಕ್ಚುಲಿ ಹೋಗೋದು ಫಾಸ್ಟ್ಯಾಗು, ಕಾರಿಗೆ ಟ್ಯಾಕ್ಸಿಗೆ ಅಂತ ಬೇರೆ ಬೇರೆ ಫಾಸ್ಟ್ಯಾಗ್ ಹೋಗುತ್ತಾ?
ನೋಡಿ,
ಅಯ್ಯೋ, ಏನು ಏನು ತಲೆ ಸರಿ ಇಲ್ದಾಗೆ ಇದು ಮಾಡ್ತಾರೆ ಅಂತ ಗೊತ್ತಾಗಲ್ಲ.
ಸೀದಾ ಹೋದ್ರು ಅವರು. Yes, finally we reach Mangaluru International Airport. ಇವತ್ತೊಂದು ಸ್ವಲ್ಪ ತುಂಬ ಗಾಡಿಗಳಿದೆ. ಹತ್ರದಲ್ಲೇ ಪಾರ್ಕಿಂಗ್ ಸಿಕ್ಕಿದ್ರೆ ಒಳ್ಳೇದಿತ್ತು ಲಗೇಜ್ ಎಲ್ಲ ತರಲಿಕ್ಕೆ. ಬಟ್ it's okay, ಎಲ್ಲ ಕಡೆ ಫುಲ್ ಆಕ್ಯುಪೈ ಆಗಿದೆ. ಓ, ಎಷ್ಟೊಂದು ಫುಲ್ ಇದೆ. ತುಂಬ ದೂರ ಹೋಗ್ತಿದ್ದೀವ.
ಸೊ ಫೈನಲಿ ನಮ್ಮ ಬಾವರವರು ಬಂದರು. ಅಲ್ಲಿ ಯಾರೋ ಒಂದು ಹುಡುಗಿ ಜೊತೆ ಬರ್ತಾ ಇದ್ರಪ್ಪ. ಆ ಕಡೆ ನೋಡಿ ನೋಡಿ, ಯಾರು ಅಂತ ಗೊತ್ತಿಲ್ಲ. ನೋಡಿ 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 ನೋಡಿ. ಹಾಂ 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 ಹಾಂ. ಬಂದ ಕೂಡಲೇ ಸ್ಟಾರ್ಟ್ ಮಾಡಿದರು, ಸೆಲ್ಫಿ ತೆಗಿಲಿಲ್ಲ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಸೊ
ವಿಡಿಯೋ ಕಟ್ಟಾಗಿ ಏ ಅಣ್ಣ ಇದು ಬಚ್ಚಿ.
ಫೋನ್ करताय.
ಹಾಂ, ಫೋನ್ ಕರ್ ನೋಡಿ, ಬಂದ ಕೂಡಲೇ ಬೇಬಿಗೆ ಕಾಲ್ ಮಾಡಬೇಕು ಅಂತ.
बेबी मागीर
ನಮ್ಮ ಮದುಮಗ ಈ ಬಾವ ಬಂದರು ಬಂದರು ಬಾವ ಬಂದರು ಅಂತ ಸಾಂಗ್ ಹಾಕಿದ್ರೆ ಕಾಪಿರೈಟ್ ಬರ್ತದಂತ ನಾವು ಹಾಕ್ಲಿಲ್ಲ. ಬಟ್ ಬಂದರು ಬಂದರು ಬಾವ ಬಂದರೆ ಆ್ಯಕ್ಚುಲಿ.
अच्छा बेबी नाव घातलं
ನೋಡಂತೆ.
ಸೊ ಏರ್ಪೋರ್ಟಲ್ಲಿ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ನಲ್ವಾ, ಇನ್ನೊಂದು ಹೊಸ ಬೇಬಿ ಬಂದ, ಹಳೆ ಬೇಬಿ ಮರ್ತೋದ್ರು ಅಂತ ಕಾಣುತ್ತೆ.
आता जायना न्ही. नी
ಸೊ ಇನ್ನೊಂದು ಏನು ಗೊತ್ತಾ, ಏರ್ಪೋರ್ಟಲ್ಲಿ ನನಗೆ ತುಂಬ ಕಂಪ್ಲೇಂಟ್ ಇದೆ.
नी.
ಒಂದು ವಾಶ್ರೂಮ್ಗೆ ಹೋಗ್ಬೇಕಾದ್ರೆ ಡಿಪಾರ್ಚರ್ಗೆ ಹೋಗ್ಬೇಕು, ಅರೈವಲ್ಸಲ್ಲಿ ವಾಶ್ರೂಮ್ ಅದು ಕೂಡ ಮೂಲೆಯಲ್ಲಿದೆ. ಇಲ್ಲಿ ಹೊರಗಡೆ ಬಂದಾಗ ಫಾಸ್ಟ್ ಟ್ಯಾಗ್ ನಾವು ಆಟೋಮೆಟಿಕ್ ಓಪನ್ ಆದ
ये अच्छा नागो
ಕಾಲ ಬೆಲ್ಟ್ ಕಾಲ ಮುದೋಕಾಯ್ನಿ
ಇಂಡಿಯಾ ನಂಬರ್.
ತೇತೋ ಆಯ್ತಾನೆ.
ಬ್ಯಾಕ್ ಪೊಲೀಸ್ ಬರ್ಕಲ್. ಇಂಡಿಯಾದಲ್ಲಿ ಈ ಪೊಲೀಸ್ನವರು ಮತ್ತು ಮಿಲಿಟರಿಯವರ ಪರಿಸ್ಥಿತಿ ಹೇಗಿದೆ ಅಂದರೆ, ರಾಜಕಾರಣಿಗಳಿಗೆ ಇದ್ದಂಥ ಒಂದು ಮರ್ಯಾದೆ ಪೊಲೀಸ್ನವರಿಗೆ ಮಾತ್ರ, ಈ ಮಿಲಿಟರಿಯವರಿಗೆ ಇಲ್ಲ, ಅಂದರೆ ಆರ್ಮಿಯವರಿಗೆ ಇಲ್ಲ. ಯಾಕಂದರೆ ನೋಡಿ, ಒಂದು ಬೆಳಿಗ್ಗೆಯಿಂದ ನಾವು ಬಂದಾಗಿಂದ ಇಲ್ಲಿ ಫುಲ್ಲು ಪೊಲೀಸ್ನವರಿದ್ದಾರೆ. ನಾನು ಒಬ್ಬರ ಹತ್ರ ಕೇಳಿದೆ ಏನು ಅಂತ, ಯಾರೋ ಒಂದು ಪೊಲಿಟಿಷಿಯನ್ ಬರ್ತಾರ ಅಂತ ಹೇಳ್ಬಿಟ್ಟು ಅವ್ರು ಕಾಯ್ತಾ ಇದ್ದಾರೆ.
ಅದು ರೀಚ್.
ಸೊ ಅವ್ರು ತಪ್ಪು ಅಂತ ಹೇಳಲ್ಲ, ಬಟ್ ಪೊಲೀಸ್ನವರು ಆರ್ಮಿ ಎಲ್ಲ ಬೇಕಾ ಅನ್ನೋದು ನನ್ನ ಕ್ವಶನ್. ಸೊ ಆನ್ಸರ್ ನೀವು ಮಾಡೋದಾದರೆ ಮಾಡಿ, ಪರವಾಗಿಲ್ಲ. ಸೊ ನೋಡೋಣ, ಮತ್ತೆ ಸಿಗೋಣ ಈ ರೋಡಲ್ಲಿ ಮಾತಾಡ್ತಾ ಮಾತಾಡ್ತಾ.
ಹಲೋ ಬೇಬಿ, ಕಾಲ್ केलाय तुझे बरी करू ಅದೇ
ನೋಡಿ, ಮದುಮಗಳ ಹತ್ರ ಮಾತಾಡ್ತಾ ಇದ್ದಾರೆ. ಸ್ವಲ್ಪ ಲೇಟ್ ಆಯ್ತಾ ಅಂತ.
ಸೆವೆನ್ ಫಾರ್ಟಿ ಫೈವ್ ಪುಣ್ಯ ಮಳ ಅತ್ತ ಜಸ್ಟ್ ಜಸ್ಟ್
ಹುಡುಗಿಯರು ಗೊತ್ತುಂಟಲ್ಲ ಪಾಸೆಸಿವ್ನೆಸ್, ಅದೇ ರೀತಿ ಮದುಮಗಳು ಕೂಡ ಮಾಡ್ತಾ ಇದ್ದಾಳೆ. ಯಾಕೆ
ಪೂರ ಗಂಟ ಪೂರ ಗಂಟ ಕುಂದ
ರೀಚ್ ಆದ ತಕ್ಷಣ ಕಾಲ್ ಮಾಡಲಿಲ್ಲ ಅಂತ. ಸೊ ಎಲ್ಲರೂ ಅದೇ ರೀತಿ ಅನಿಸುತ್ತೆ.
ಅವ ಜಸ್ಟ್ ಗಾಡಿ
ಎಲ್ಲ
ಹಾಗೆ ಇದ್ದದಕ್ಕೆ ಹುಡುಗಿಯರು ಹುಡುಗರು ಸ್ವಲ್ಪ ಚ ಅಂದರೆ ಒಳ್ಳೆದಾಗಿದ್ದಾರೆ.
ಗಾಡಿ ಉಂದಾಸ.
ಹೌದೌದು, ಆಗ್ಲಿಕ್ಕೆ ಕಾರಣನೇ ಹುಡುಗಿರು.
ನನ್ನ ಹುಡುಗಿ ತುಂಬಾ ಚೋರ, ಎಂತ ಮಾಡೋದು?
ಇನ್ನು ಇನ್ನು ಹುಡುಗಿ ಅಂತಲ್ಲ ಮರ, ಎಲ್ರದ್ದು ಪರಿಸ್ಥಿತಿ ಹಾಗೆ. ಏನ್ ಮಾಡೋದು ಸ್ವಾಮಿ, ಹುಡುಗಿ ಎಲ್ಲ ಕಡೆ ಪ್ರಾಬ್ಲಮ್ ಒಂದೇ ಅದು.
ವೈಗೋ ಸೆವೆನ್ ಫಾರ್ಟಿ ಫೈವ್ ಪೌಲ ಸಮ ಸೆವೆನ್ ಸ್ಪೀಕರ್ ಹಾಕ್ಬೇಕಾ?
ಹಾಗೆ ಹಾಗೆ ಗಮ್ಮತ್ತುಂಟು ಗಮ್ಮತ್ತುಂಟು ಇಲ್ಲಿ ಗಮ್ಮತ್ತುಂಟು ಆಯ್ತಾ.
ಒಳ್ಳೆ ನೋಡಿ ನೋಡಿ ನೋಡಿ, ಚೊರೆ ಆಗ್ತಾ ಉಂಟು ಬಂದ ತಕ್ಷಣ.
ಹಲೋ,
ಈಗ ಈಗ ಲೇಡೀಸ್
ಈಗಳ ಸೆವೆನ್ ಸೆವೆನ್ ಫಾರ್ಟಿ ಫೈವ್ಗೆ ಮುಟ್ಟಿದ್ರೆ ಅಲ್ಲಿ ಏರ್ಪೋರ್ಟ್ ಅಲ್ಲಿ ಲ್ಯಾಂಡ್ ಆಗಿ ಮತ್ತೆ ಇದು ಕಸ್ಟಮ್ಸ್ ಎಲ್ಲ ಆಗಬೇಕು, ಮತ್ತೆ ಈಚೆ ಬರಬೇಕಲ್ಲ ನಾನು. ಸೊ ಈಚೆ ಬಂದ್ಬಿಟ್ಟು ನಾನು ನಿಮಗೆ ಡೈರೆಕ್ಟ್ ಕಾಲ್ ಮಾಡಿದ್ದು. ಹಾ, ಪೂರ ಸಮಾನ.
ಬ್ರೇಕ್ಫಾಸ್ಟ್ಗೆ ಹೋಗಬೇಕು. ನಮ್ಮದು ಕೂಡ ಆಗಲಿಲ್ಲ ಬ್ರೇಕ್ಫಾಸ್ಟ್, ನಮ್ಮದು ಕೂಡ ಆಗಲಿಲ್ಲ ಬ್ರೇಕ್ಫಾಸ್ಟ್.
ಅಯ್ಯ, ತೂ ಏ ತೂ ಏಕ್ ಮಿಸ್ ಅಲ್ಲ ತೂ ಇಲ್ಲ ಅಂದ್ರೆ ಬರ.
ಸೊ ಹೋಗ್ತಾ ಇದ್ದೇವೆ. ಇಲ್ಲೇ ಹತ್ತಿರದಲ್ಲೇ ಹೋಟೆಲ್ ಇದೆ.
ಏ ಬೇಬಿ, ಸಂಗ್ಲೆ ಬರಿ ಸಂಗ್ಲೆ ಬರಿ ಮೊಬೈಲ್.
ಕರ್ ಕರ್
ನೋಡಿ ಇಲ್ಲಿ ನೋಡಿ, ಸೃಷ್ಟಿ ಪ್ಯೂರ್ ವೆಜ್ ರೆಸ್ಟೋರೆಂಟ್ಗೆ ಬಂದಿದ್ದೇವೆ.
ವೈ
ಲಾಸ್ಟ್ ಟೈಮ್ ಕೂಡ ಬಂದಿದ್ವಿ, ಒಳ್ಳೆದಿದೆ ಫುಡ್.
ವಿಷಯ ಮತ್ತೆ
ಸೊ ಅದಕ್ಕೋಸ್ಕರ ಇಲ್ಲಿ ಹತ್ತಿರದಲ್ಲಿ ಕೂಡ ಇದೆ, ಮತ್ತು ತುಂಬ ಚೆನ್ನಾಗಿದೆ ಫುಡ್ಡು ಕೂಡ ಒಳ್ಳೆದಿದೆ.
ಎಮರ್ಜೆನ್ಸಿ ಆಗ್ತದೆ ತಮ್ಮಗ ಕ್ರಿಕೆಟ್ ಫ್ರಾಕ್ಚರ್ ನಮ್ಮ ದರ್ಶನ
ಮತ್ತು ಏರ್ಪೋರ್ಟಿಗೆ ಕೂಡ ಹತ್ತಿರ ಇದೆ ಅಲ್ಲ, ಇಲ್ಲಾಂದರೆ ನಾವು ಗುರುಪುರ ಕೈಕಂಬ ಆಚೆ ಎಲ್ಲ ಹೋಗಿ ತಿಂತಾ ಇದ್ವಿ. ನೋಡಿ ಹೀರೋ ಬಂದಿದ್ದಾರೆ. ಸೊ ನನ್ನ ಹೀರೋ ನನ್ನ ಹೀರೋ ಅಲ್ಲಿದ್ದಾರೆ,
ಹೀರೋ ಅಲ್ಲ ಮಾರೆ, ಪಾಪದವನು.
ಮದುಮಗ ಮದುಮಗ ಮದುಮಗ.
ಮದುಮಗ, ಈಗ ಲೇಟೆಸ್ಟ್ ಹೀರೋ. ನಾವೆಲ್ಲ ಕುಳ್ಳ ಫ್ಯಾಮಿಲಿ. ಸೊ ಇವರು ನನ್ನ ಅಣ್ಣ, ಇವರು ಅಂತೆ ನನ್ನ ಅಣ್ಣನಿಗೆ ಯಾವಾಗ ಇವರು ಅಂತ ಹೇಳ್ತಿದ್ದೇನೆ.
ಮೊನ್ನೆ ಹೋಗುವವರೆಗೆ ನೋಡಿ ಹಿಂಗೆ ಹಿಂಗೆ ನಡ್ಕೊಂಡೆಲ್ಲ ಬರೀ ಥಿಂಕ್ ಟಚ್ ಸ್ಲೋ ಮೋಷನ್.
ಓ
ಸೊ ಇನ್ನು ನಮ್ಮ ಯೂಟ್ಯೂಬ್ಗೆ ತೊಂದರೆ ಇಲ್ಲ, ಎಲ್ಲ ಏನಾದರೂ ಒಂದು ಕಾನ್ಸೆಪ್ಟ್ ಎಲ್ಲ ಸಿಗ್ತಾ ಇರ್ತದೆ. ಯಾಕಂದರೆ ನೀವು ನೋಡಿರ್ಬೋದು, ನನ್ನ ಹೆಂಡತಿ ಕೆಲವು ಟೈಮಿಂದ ವೀಡಿಯೋನೇ ಮಾಡ್ತಾ ಇರಲಿಲ್ಲ. ಸೊ ಇವಾಗ ಅವಳ ಕೈಯಲ್ಲಿದೆ ಮೊಬೈಲ್, ಇನ್ನೂ ತೊಂದರೆ ಇಲ್ಲ. ಬಂದರು ನಮ್ಮ ಭಾವ.
ಇರಿಟೇಟ್ ಇರಿಟೇಟ್ ಮಾಡ್ಲಿಕ್ಕೆ ಬಂದ್ರು ನೋಡಿ.
ಪಲಾವ್ ಅವಳು ಹೇಳಿದ್ದು, ನನ್ನ ತಂಗಿ ಹೇಳಿದ್ದು ಪಲಾವ್ ಅಂತ ನಾನು ಸಹ ಆರ್ಡರ್ ಕೊಟ್ಟೆ ಪಲಾವ್. ಪಲಾವ್ ತಿನ್ನದು ಹಾಗೆ ಪಲಾವ್ ತಿನ್ನೋಣ ಅಂತ ಊರಿದ್ದು ಒಂದು ಸ್ವಲ್ಪ ಸ್ಪೆಷಲ್ ಇವತ್ತು ನೋಡುವ. ನಾಳೆಯಿಂದ ಮತ್ತೆ ಸ್ಟಾರ್ಟ್ ಎಲ್ಲ ಹೋಟೆಲ್ಗೆಲ್ಲ ತಿರ್ಗೋದು.
ಇದೊಂದು ಆ್ಯಕ್ಚುಲಿ ಇಲ್ಲಿ ಏನಂದರೆ, ಫಾರಿನಿಂದ ಬಂದ ಕೂಡಲೇ ಹೋಟೆಲಲ್ಲಿ ಹೋಗಿ ತಿನ್ನುವ ಒಂದು ಮಜಾನೇ ಬೇರೆ. ಇವತ್ತು ಒಂದು ದಿನ ಆಯಿತು, ಆಮೇಲೆ ನಾಳೆಯಿಂದ ನೋಡಬೇಕು ಯಾವ ರೀತಿ ತಿಂಡಿ ತಿಂತಾರೆ ಎಲ್ಲ ಎಲ್ಲ ನಾಳೆ ಎಲ್ಲ ಎಷ್ಟು ಗಂಟೆಗೆ ಹೇಳ್ತಾರೆ ಅದೆಲ್ಲ ನೋಡಬೇಕು. ಅದೆಲ್ಲ ವ್ಲಾಗ್ ಎಲ್ಲ ಬರ್ತದೆ.
ಮನೆಯಲ್ಲಿ ಎಂತ ಸ್ಪೆಷಲ್ ನೋಡ್ಬೇಕು.
ಹೌದಾ?
ಮನೆಯಲ್ಲಿ ದುಕ್ರಮಸ ಉಂಟಾ?
ಹಾಂ, ದುಕ್ರಮಾಸ ಉಂಟು, ಇಡ್ಲಿ ಉಂಟು.
ಉಂಟು.
ಅದೇ ನನ್ನ ಫೇವ್ರೇಟ್ ಮಾರ್ರೆ, ಅದಕ್ಕೋಸ್ಕರ ಬರೋದು ಊರಿಗೆ.
ಅದೇ ಅದೇ ಅಮ್ಮ ಹೇಳಿದ್ದಾರೆ ಪಾಪ, ನಿನ್ನೆ ನಿನ್ನೆಯಿಂದಲ್ಲ ಎಲ್ಲ ಮಗ ಬರ್ತಾನಂತ ಹೇಳ್ಬಿಟ್ಟು ಎಲ್ಲ ಸ್ಪೆಷಲ್ ಸ್ಪೆಷಲ್ ಐಟಮ್ ಎಲ್ಲ.
ಹ್ಮ್
ಅಲ್ಲಿ ಒಂದು ಹೋಗಿ ತೆಗೆಯುವ ನಾವು ಇಡ್ಲಿ ಮತ್ತೆ ದುಕ್ರಮಸ್ ಆಯ್ತಾ?
ಹ್ಞೂ, ದುಕ್ರಮಾಸ
ಸೊ ನಂದು ಮತ್ತೆ ಅಣ್ಣಂದು ಪಲಾವ್, ಮತ್ತೆ ಇದು ಮೊಸರು ವಡೆ.
ಆಗ ಫಿಲ್ಟರ್ ಕಾಫಿ ಬರೀ ಉಂಟಾ?
ಇದು ಯಾವ ರೀತಿ ಮೊಸರು ವಡೆ ಗೊತ್ತಿಲ್ಲ, ಮಸಾಲ ಮೊಸರು ವಡೆ ಆಗಿರ್ಬೋದು.
ಫಿಲ್ಟರ್ ಕಾಫಿ ಮೆಂಚ ಕಾಫಿ ಮಾತ್ರ ಫಿಲ್ಟರ್ ಕಾಫಿ ಮೆಂಚ ಬರುತ್ತೆ.
ಅಂತ ಸ್ಪೆಷಲ್
ಇದರಲ್ಲಿ ಬೂಂದಿ ಎಲ್ಲ ಎಂತ ಹಾಕ್ಲಿಲ್ಲ, ಗೊತ್ತಿಲ್ಲ ಹೇಗಿರುತ್ತೆ ಅಂತ.
ಕೈ ಫಿಲ್ಟರ್ ಕಾಫಿ ಹಂಗ ಕೈ ಮೆಲ್ಟ ಏ ಮತ್ತೆ ಕಲೆ ಪ್ಯಾಟ್ ಮರ ಪೂರ್ವ ಕಡುಗ
ಸೊ ಓದ್ಬೇಕು. So fat fat
ಪೆಟೋ
ಪಲ ಪ್ಯಾಟ್ ಪ್ಯಾಟ್
fat
ಪೇಟು
ಕಸ್ಟಮರ್
fat ಕೊಬ್ಬು
ಹೆಂಗೋ ಹಂಗಾಗೋ
ಏ ತೆತ್ತೆ ತೇತ ಫಲ ಕಡುಗ
ಓಯ್ ಕೊಬ್ಬು ಕೊಬ್ಬು ಬಂದಿದೆ, ಇದು ಸ್ವಲ್ಪ ತೆಗಿಬೇಕಿದೆ
ಪೇಪರ್ ಹಾಕಿಲ್ಲ ಇದರಲ್ಲಿ.
ಮಾಡಿರ್ತಾರೆ.
ಅಲ್ಲ, ಒಂದು ಜನಕ್ಕೆ ಪೆಂಗ್ವಿನ್ ಇದ್ದು ವಿಡಿಯೋ ಮಾಡ್ಲಿಕ್ಕೆ ಹೇಳಿದ್ದು, ಪೆಂಗ್ವಿನ್ ಇದ್ದು ವಿಡಿಯೋ ಟ್ರೆಂಡ್ ಹೋಗಿಂಟಲ್ಲ, ಪೆಂಗ್ವಿನ್ ಸುದ್ದಿ ಇಲ್ಲ.
ವರ್ಷ
ಈಗ ಈಗ ಜೀವಾಗಿದ್ದು. After long time eating pulao.
ನಮ್ಮ ಪೆಂಗ್ವಿನ್ ಯಾವುದಕ್ಕೆ ಸಹ ಪ್ರಯೋಜನ ಇಲ್ಲ.
ಕಾಲ ಗಲೀಜ ನೋಡಿ, ಚೂರು ಚೆನ್ನಾಗಿಲ್ಲ ಸರ್.
ಬರೋಣ.
ದುಸ್ರೆ ಸಾಂಗ್ ದುಸ್ರೆ ಸಾಂಗ್ ಸೋಡು.
ನಾನು ಬೇಯ್ನೆ ಇಲ್ಲ ಫೋಟೋ ಇಲ್ಲ ಸುಮಾರು ಫ್ರಿಜ್ ತಂದು ಕಾಣ್ಕೊಂಡು
ಆಹಾ, ಆಫ್ಟರ್ ಲಾಂಗ್ ಟೈಮ್.
ನೋಡಿ, ಇವರ ವಿಡಿಯೋ ವಿಡಿಯೋ ಅಂತ ನನಗೆ ತಿನ್ಲಿಕ್ಕೆ ಬಿಡ್ತಾ ಇಲ್ಲ. ನನ್ನ ಫುಡ್ ಹಾಗೆ ಉಂಟು, ತಿನ್ಲಿಕ್ಕೆ ಬಿಡ್ತಾ ಇಲ್ಲ ಇವರು.
ಹೋಟೆಲ್ಗೆ ತಿಂಡಿ ತಿನ್ನಲಿಕ್ಕೆ ಬಂದ್ವಿ ನಾವು, ಸೃಷ್ಟಿ ವೆಜ್ ರೆಸ್ಟೋರೆಂಟು. ಏನು ಅಂದರೆ ಏನೂ ಚೆನ್ನಾಗಿರಲಿಲ್ಲ. ನಾನು ಸ್ವಲ್ಪ ಹೊಟ್ಟೆ ಸ್ವಲ್ಪ ಸರಿ ಇಲ್ಲ ಅಂತ ದಹಿ ವಡ ತಗೊಂಡೆ. ಆ ದಹಿ ವಡದಲ್ಲಿ ವಡ ನಿನ್ನೆದು ಹಾಕಿದ್ರು, ದಹಿ ಕೋಲ್ಡ್ ಫ್ರೀಝರಿಂದ ತೆಗೆದು ಹಾಕಿದರು. ಸೊ ತಿಂಡಿ ತಿಂದಂಗೆ ಆಗಿಲ್ಲ. ಸೊ ನೋಡಿ, ನಮ್ಮ ಭಾವನ ಭಾರಿ ಒಂದು ಸ್ಟೈಲಲ್ಲಿ ಮಾತಾಡಿಕೊಂಡು ಬರ್ತಾ ಬರ್ತಾ ಇದ್ದಾರೆ. ಸೊ ನೋಡ್ಬೋದು ನೀವು
ಈಗ ಕೈಕಂಬ ರೀಚ್ ಆದ್ವಿ. ಈಗ ಪೊಳಲಿ ರೋಡಿಂದ ಹೋಗಬೇಕು ನಮಗೆ ಬಂಟ್ವಾಳಕ್ಕೆ.
ವಿಡಿಯೋ.
ಸೊ ಈಗ ಪೊಳಲಿ ದ್ವಾರದಿಂದ ಮನೆಗೆ ಹೋಗ್ತಾ ಇದ್ದೇವೆ. ಸ್ವಲ್ಪ ಟರ್ನ್ ಟರ್ನ್ ರೋಡ್ ಆದರೂ ಪರವಾಗಿಲ್ಲ.
ಏ ಮಾತಾಡಿ ಮಾತಾಡಿ ಕೊಡುವ ಹಂಗಲ್ಲ ಮುಖ.
ಒಂದು ವೇಳೆ ಜೋರು ಮಳೆ ಬಂದರೆ ನೋಡಿ, ಅಲ್ಲಿ ಮೇಲೆ ಮನೆ ಇದೆ. ಕಾಲ ಸಿಗ್ಬೋದು ಅಲ್ಲ ತಿಂಪುಳಿಯ ನೋವೇ ಬಿಲ್ಡಿಂಗ್ ಜೊತೆಲ್ಲ ಇಲ್ಲ ಪಾಪ.
ಅದು ಏನು ಕಾಲು ಬರುದು.
Road road. So finally ಮನೆಗೆ ರೀಚ್ ಆದ್ವಿ. ಮದುಮಗ ಫಸ್ಟ್ ಟೈಮ್ ಎರಡು ವರ್ಷದ ನಂತರ ಮನೆಯೊಳಗೆ ಬರ್ತಾ ಇದ್ದಾನೆ.
ಗೇಟೆಲ್ಲ ಓಪನ್ ಇತ್ತು. ಸೊ ನೋಡಿ,
ನೋಡಿ, ಹಾಯ್ ಮಾಡ್ತಾ ಇದ್ದಾನೆ.
ಬಂದ್ವಿ ನಾವು ಮನೆ ಒಳಗಡೆ. ನೋಡಿ, ಅಪ್ಪ ಎಲ್ಲ.
ಅಪ್ಪ ಕೂಡ ಹೊರಗೆ ಬಂದಿದ್ದಾರೆ, Welcome welcome ಮಾಡ್ತಾ ಇದ್ದಾರೆ.
ಹೌದು ಅದು ಎಲ್ಲ ಅವರು ಯಾವಾಗಲೂ ಅವರೇ. ಹೌದು, ಖುಷಿ ಇವಾಗ ಮಗ ಬಂದ ಅಂತ.
ನೋಡ, ಹಾಯ್ ಕರ್ ಅಕ್ಕ, ಹಾಯ್ ಕರ್.
Welcome to ನನ್ನ ಮನೆ. ಕೊಸಾಯ್
ಆ್ಯಕ್ಚುಲಿ ಫಾರಿನಿಂದ ಬಂದಾಗ ನಮಗೆ ಒಂದು ಏನು ಗೊತ್ತಾ, ನಾವು ಸಣ್ಣದಿಂದ ಇದ್ದಾಗ ಸಣ್ಣದಿದ್ದಾಗ ಒಂದು ಇತ್ತು ನಮಗೆ, ಈ ಫಸ್ಟ್ ಬಂದವರು ಹೇಗಿದ್ದಾರೆ ಅಂತ ಕೇಳೋದಕ್ಕಿಂತನೂ ಅವರ ಬ್ಯಾಗಲ್ಲಿ ಏನಿದೆ ಅಂತ.
ಲಗೇಜ್ ಎಲ್ಲ ಓಪನ್ ಮನೆ ಆಗಿದೆ ಮಾರ್ರೆ.
ಸೊ ನೋಡಿ ಇಲ್ಲಿ ನೋಡಿ ಇಲ್ಲಿ ಆಗ್ತಾ ಇದೆ, ಓಪನಿಂಗ್ ಆಗ್ತಾ ಇದೆ ಎಲ್ಲ.
ಇಲ್ಲೆಲ್ಲ ಇದ್ದಾಯ್ತು ನೋಡಿ ಇಲ್ಲಿ.
ಹಾಂ, ಇಲ್ಲಿ ಎಲ್ಲ ಇಟ್ಟಾಯ್ತಂತೆ, ಫ್ರಿಜ್ಜಲ್ಲೆಲ್ಲ ಇಟ್ಟಾಯ್ತಂತೆ.
ಬೇಕಿತ್ತು ಅಮ್ಮನಿಗೆ
ನೋಡಿ ನೋಡಿ ಫುಲ್ಲು ಫ್ರಿಜ್ ಫ್ರೀಝರಲ್ಲಿ ಇಡುವ ಐಟಮ್ ಎಲ್ಲ.
ಸಾಸೇಜ್ ತಾ ಸಾಸೇಜ್ ತಾ ಅಂತ.
ಹಾಂ, ಸಾಸೇಜ್ ಇತ್ತ ಸಾಸೇಜ್ ತಂದ ನೋಡಿ.
ಅದಕ್ಕೆ ನಾನು ಸಾಸೇಜ್ ತಾ ಅಂತ ಅದಕ್ಕೆ ಮೂರು ಮೂರು ಸೆಟ್ ಇದ್ದು ಎಷ್ಟು ಇಷ್ಟ ಆಗ್ತದೆ ಅಷ್ಟು ಇದ್ದದ್ದು ಇದ್ದದ್ದೇ ನನಗೆ ಒಂದು ಏಳು ಕೆ ಜಿ.
ಹಾಂ, ಸೊ ಲಗೇಜ್ ಎಲ್ಲ ಸಾಸೇಜಲ್ಲಿ ಫುಲ್ ಆಗಿದೆ.
ಹೌದು, ಇಲ್ಲಾಂದ್ರೆ ಚೋರ ಯಾರು ಕೇಳುದು ಮನೆಯಲ್ಲಿ, ಅದಕ್ಕೆ ತಂದದ್ದು.
ಹೌದು, ಸರಿ ಸರಿ. ಸೊ ನೋಡಿ, ಅಮ್ಮ ಹೇಳೋದು ಚೊರೆ ಆಗ್ತದಂತ ಹೇಳಿ ಮಗ ತಂದಿದ್ದಾರೆ. ಸೊ ನೋಡಿ, ಮದು ಮದುಮಗ ಬಂದಿದ್ದಾನೆ. ಮದುಮಗ ನೋಡಿ ಇಷ್ಟೇ ತಂದದ್ದು, ಏನಿಲ್ಲ. ಸಿ.
ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್ ಬಾಯ್.